ಅದು ಮಾಡದೆ ನಾನು ಮಾತಾಡೋಕ್ಕಾಗತ್ತಾ? ಯಾರೋ ಹೇಳಿದ್ರು ಅಂತ ಕೇಳ್ಕೊಂಡು ಈಗ ಯಾರೋ ಬಂದ್ಬಿಟ್ಟು ನನಗೆ ಮುಖ್ಯಮಂತ್ರಿಗೆ ದುಡ್ಡು ಕೊಟ್ಟೆ, ಇವಾಗ ವಿರೋಧ ಪಕ್ಷದ ನಾಯಕನಿಗೆ ದುಡ್ಡು ಕೊಟ್ಟೆ ಅಂತ ಹೆಸರುಗಳು ಹೇಳಿದ್ರೆ ನಾನು ಏನು ಮಾಡೋಕ್ಕಾಗತ್ತೆ?
ಹೌದು ಹೌದು, ಕತೆನ ಇದು ಮಾಡಿ.
ಅದನ್ನು ಸುಳ್ಳು ಅಂತ ಅಂದ್ಕೊಳ್ಳೇಬೇಕಲ್ವಾ?
ಹೌದು ಹೌದು.
ಇಲ್ಲಿ ನಾನು ಖಚಿತವಾಗಿ ಗೊತ್ತಿದೆ, ಇದು ನಾನು ಮಾಡಿರೋ ಸಬ್ಜೆಕ್ಟ್ ನನಗೆ ಖಚಿತವಾಗಿ ತಿಳಿದಿದೆ.
ಓ
ಖಚಿತವಾಗಿ ನಂಬಿಲ್ಲ ನಾನು, ಖಚಿತವಾಗಿ ತಿಳ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ಎಷ್ಟು ಹೇಳಿದ್ನಲ್ಲ, ಪೇಪರ್ ಬರ್ತಾ ಇದೆಯಲ್ಲ ನೋಡಿ ನೀವು.
ಹ್ಮ್
ಸ್ಮಶಾನ ಇವತ್ತು ನಾನು ಹೇಳಿದ್ದೀನಿ, ಪ್ರತಿ ಅದರಲ್ಲೂ ಅಮಾವಾಸ್ಯೆಲ್ಲ 15 ಜನ ಕೊಡ್ತಾರೆ ಅಂತ. ಪತ್ರಕರ್ತರು ನೀವು ಹಿಂದೆ ಬೀಳಿ, ನೀವು ಅವ್ರೇನು ತುಂಬ ಏನು ಸೀಕ್ರೆಟಲ್ಲಿ ಮಾಡ್ತಿಲ್ಲ, ಬಲಿ ಕೊಡ್ತಾ ಇರೋ ಆ ಮಾಟ ಇದೆಲ್ಲ ಮಾಡ್ತಾರಲ್ಲ ಅವರು, ನೀವು ಸ್ವಲ್ಪ ಕ್ಲೋಸ್ ಆಗಿಬಿಟ್ರೆ ಆರಾಮ ಕತೆಗಳು ಹೇಳ್ಬಿಡ್ತಾರೆ.
ಹ್ಮ್ ಹ್ಮ್
ಇಂತಿಂತು ಹಿಂಗೆ ಹಿಂಗೆ ಕೊಡ್ಸಿದ್ದಾರೆ, ಹಿಂಗೆ ಹಿಂಗೆ ಕೊಡ್ಸಿದ್ದಾರೆ, ಇಂತಿಂತ ಕಡೆ ಪೂಜೆ ಮಾಡಿದೀವಿ ನಾವು ಅಂತ ಅವ್ರು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಸಮಾಜ ಅನೇಕ ವಿಷಯಗಳನ್ನ ಸಾಮಾನ್ಯ ವ್ಯಕ್ತಿಗಳು ಗಮನಿಸೋಕೆ ಹೋಗೋದಿಲ್ಲ. ಸುಮ್ಮನೆ ಕೇಳ್ಬಿಟ್ಟು ಸುಮ್ಮನೆ ಹೋಗ್ತಾರೆ. ಪೇಪರ್ ಹೇಳಿದ್ನಲ್ಲ, ಪೇಪರ್ ಪ್ರತಿ ವಾರ ಬರ್ತಿದೆ, ಇದ್ರ ವಿರುದ್ಧ ಯಾರು ಇದು ಮಾಡ್ತಿದ್ದಾರೆ, ಇದು ನಡಿಬಾರ್ದು, ನಾವು ಬದುಕಿರೋ ಕಾಲಘಟ್ಟ ಇದು, 2024ನೇ ಇಸ್ವಿ ವೈಜ್ಞಾನಿಕ ಯುಗದಲ್ಲಿ ನಾವಿದ್ದೀವಿ, ಸ್ಟಾಪ್ this, stop ಮಾಡೋರಿಗೆ ಗುಂಡೊಡಿರಿ ಅಂತ ಯಾರು ಬರ್ತಿದ್ದಾರೆ?
ಹ್ಮ್ ಹ್ಮ್ ಹ್ಮ್
ಇದನ್ನು ಯಾರು ಮಾಡ್ತಾರೋ ಅವ್ರು ಗುಂಡು ಹೊಡೀರಿ ಸ್ಟಾಪ್ ಮಾಡದೇ ಇದ್ರೆ ಅಂತ ಎಲ್ಲಿ ಬಂದಿದೆ ಧ್ವನಿ? ಸೊ ಹಾಗಾಗಿ ನಮಗೆ ಸಂಬಂಧ ಇಲ್ಲ. ಅದು ಕೊಡೋದೆಲ್ಲ ಯಾವುದೋ ಮನೆಯಿಂದ ಹುಡುಗಿನ ಕಿಡ್ನ್ಯಾಪ್ ಮಾಡ್ಕೊಂಡೋಗಿ ಮಗು ಕಿಡ್ನ್ಯಾಪ್ ಮಾಡ್ಕೊಂಡೋಗಿ ಕೊಡ್ತಿಲ್ಲ.
ಹ್ಮ್.
ತಲೆ ಮೇಲ್ದೆ ಬಟ್ಟೆ ಇಲ್ಲದೆ ಇರೋ ಹೆಣ್ಮಕ್ಳು, ತಲೆ ಮೇಲೆ ಬಟ್ಟೆ ಇಲ್ಲದೆ ಇರೋ ಪುಟ್ಟ ಮಕ್ಳುಗಳು, ಅವ್ರನ್ನ ಕೊಡ್ತಿದ್ದಾರೆ.
ಅಂದ್ರೆ ನಿಮ್ಮ ಪ್ರಕಾರ ಪ್ರಭಾವಳಿ ಇರೋ ಒಂದು ವ್ಯಕ್ತಿ ಅಥವಾ ಪ್ರಭಾವ ಇರೋ ವ್ಯಕ್ತಿ ಆರಾಮಾಗಿ ಮರೆಮಚ್ತಾ ಇದ್ದಾನೆ, ಯಾರೋ ಒಬ್ಬ.
ಮರೆ ಕೋಪದಲ್ಲಿ ಮಾಡ್ತಿದ್ದಾನೆ, ಮರೆ ಮಾಡಿಸ್ತಿಲ್ಲ ಅವನು.
ಹಾ
ಮರೆ ಮಾಚೋದು ಅಂದ್ರೇನು ಜಗತ್ತಿಗೆಲ್ಲ ಗೊತ್ತಿರುತ್ತೆ, ಇಲ್ಲ ಅಂತ ಅವನು ಜಗತ್ತು ಗೊತ್ತಾಗ ಮಾಡ್ತಿಲ್ಲ.
ಹ್ಮ್
ಬಹಳ ಗೋಪ್ಯವಾಗಿ, ಅತ್ಯಂತ ಗೋಪ್ಯವಾಗಿ ನಡೆಯೋ ಕೃತ್ಯಗಳಿವು.
ಹ್ಮ್ ಹ್ಮ್
ಇದು ನಾವು ಕೃತ್ಯ ಅಂತೀವಿ, ಆ ಕೃತ್ಯ ಅಂತ ಹೇಳಲ್ಲ, ಕ್ರಿಯೆ, ದೈವಿಕ ಕ್ರಿಯೆ, ವಿದ್ಯುಕ್ತ ಕ್ರಿಯೆ ಅಂತ ಅವರೇ ಹೇಳ್ತಾರೆ.
ಅಂದ್ರೆ ಇದ್ರಲ್ಲಿ ಅಮಾಯಕರು ಬಲಿ ಆಗ್ತಾ ಇದ್ದಾರೆ.
ತೀರಾ ಅಮಾಯಕರು.
ಹ್ಮ್
ಈಗ ಆಮೇಲೆ ಬೀದಿ ಸೂಳೆಯರ ಬಗ್ಗೆ ಯಾರು ತಲೆ ಕೆಡಿಸ್ಕೋತಾರೆ?
ಹ್ಮ್ ಹ್ಮ್
ಅವಳನ್ನ ಕರ್ಕೊಂಡೋದಾನೆ ಯಾರು, ಯಾಕೆ ಕರ್ಕೊಂಡೋದ, ಏನು ಮಾಡ್ದ, ಅವಳನ್ನ ಮಾಲ್ಡ್ರ್ ಮಾಡೋದನ್ನ, ಬೇರೆ ಖುಷಿ ಪಟ್ಟಣ, ಯಾರು ತಲೆ ಕೆಡ್ಸ್ಕೊಳ್ತಾರೆ? ಕೆಡ್ಸ್ಕೊಳ್ಳೋದಿಲ್ಲ. ಅವಳೇ ಕೆಡ್ಸ್ಕೋಬೇಕು. ಮನೇಲಿ ಕೂಡ ಸುಳ್ಳು ಹೇಳಿ ಬಂದಿರ್ತಾಳೆ ಅವಳು.
ಹ್ಮ್ ಹ್ಮ್
ಅವಳಂತ ಆಗಲಿ ಯಾರಿಗೆ ಬೇಕಾದ್ರೂ ವಿಕ್ಟಿಮ್ ಆಗುವಂತಹ ಒಂದು ಇದು ವಲಯ ಅದು, ಯಾವುದು ಬೀದಿ ವೇಶ್ಯೆಯರು.
ಸರ್, ಈ ಒಂದು ಕ್ರೀಮ್ ಅನ್ನೋದು ಯೂಸ್ ಮಾಡಿರೋ ಒಂದು ರೀತಿ ಇರ್ಬೋದು, ಇವತ್ತಿಗೂ ನೀವು ಈ ತರ ಒಂದು ಮೂಢನಂಬಿಕೆನ ನಂಬ್ತೀರಾ ಸರ್? ನಿಮ್ಮ ನಿಮ್ಮ ವೈಯಕ್ತಿಕವಾಗಿ?
ಮೋಡ ನಂಬಿಕೆ ನಾನು ನಂಬಂಗಿದ್ರೆ ಫಿಲಮ್ ಮಾಡಕ್ಕೆ ಹೋಗ್ತಿದ್ನಾ?
ಹ್ಮ್ ಹ್ಮ್ ಹ್ಮ್
ಅದು ಫಿಲಮ್ ಮಾಡಿ ಎಚ್ಚರಗೊಳಿಸ್ಬೇಕು, ಅರಿವು ಮೂಡಿಸ್ಬೇಕು ಅಂತ ಯಾಕೆ ಹೋಗ್ತಿದ್ದೆ?
ಹ್ಮ್
ಸೈಲೆಂಟಾಗಿ ಮಾಡ್ಕೊಂಡು ಸುಮ್ಮನೆ ಇರ್ತಿದ್ದೆ. ನನ್ನ ಕೇಳಿದ್ರೆ ಏ ನಡೀತಾ ಇಲ್ಲಪ್ಪ, ಯಾರೋ ಹುಚ್ಚರು ಹೇಳ್ತಿದ್ದಾರೆ ಬಿಡ್ರಪ್ಪ, ಆ ಪೇಪರ್ ಬರೋದು ಸುಳ್ಳು, ನಂಬೇಡಿ ಅಂತ ಹೇಳ್ತಿದ್ದೆ.
ಹ್ಮ್ ಹ್ಮ್
ನನ್ನನ್ನು ನೀವು ನಂಬ್ತೀರಾ ಅಂತ ಕೇಳಿದ್ರೆ ಏನು ಹೇಳಿ, ಅದು ನಡೀತಾ ಇದೆ ನನಗೆ ಗೊತ್ತು, ನಂಬೋದಲ್ಲ ನನಗೆ ಗೊತ್ತು. ಆದರೆ ಅದು ಮಾಡಿದ್ರೆ ಒಳ್ಳೇದಾಗತ್ತೆ, ಹಣ ಸಿಗುತ್ತೆ, ಸಂಪತ್ತು ಸಿಗುತ್ತೆ, ನೋ ಅದನ್ನಲ್ಲ, ನರಬಲಿ ಬಿಟ್ಬಿಡಿ.
ಹ್ಮ್
ಕೋಳಿ ಕುರಿ ಕೂಡ ನಾನು ಬಲಿ ಕೊಟ್ಟಿಲ್ಲ. ನನಗೆ ಒಳ್ಳೇದು ಮಾಡು, ಪೊಲೀಸಿಂದ ಕಾಪಾಡು, ಶತ್ರುಗಳಿಂದ ಕಾಪಾಡು, ಅಪಾರ ಹಣ ಬರಲಿ, ನಾನು CM ಆಗಬೇಕು, ನಾನು PM ಆಗಬೇಕು ಅಂತ ಒಂದು ದಿನನೂ ಒಂದೇ ಒಂದು ಪ್ರಾಣಿನೂ ನಾನು ಬಲಿ ಕೊಟ್ಟಿಲ್ಲ.
ಹ್ಮ್ ಹ್ಮ್
ನಂಬಿಕೆ ಇದ್ದಿದ್ರೆ ಬಹುಶಃ ನಾನು ಕೊಡ್ತಿದ್ದೆ, ನೂರಾರು ಕೊಡ್ತಿದ್ದೆ, ಪ್ರತಿ ಊರಲ್ಲಿ ಕೊಡ್ತಿದ್ದೆ.
ಓಕೆ.
ಮನುಷ್ಯರು ಅಲ್ಲ ಅಲ್ಲ ಅಂದ್ರೂ ಮೇಕೆ, ಇದು ಕುರಿ, ಕೋಳಿ ಇದೆಲ್ಲ ಕೊಡ್ತಿದ್ದೆ. ನಾನು ಕೊಟ್ಟಿಲ್ಲ. ನಾನು ಅದ್ರ ಬಗ್ಗೆ ನನಗೆ ಅಣುನಷ್ಟು ಸಹ ನಂಬಿಕೆ ಇಲ್ಲ.
ಹ್ಮ್ ಹ್ಮ್ ಹ್ಮ್.